Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ರೆಸಾರ್ಟಿಂದ ನಾವು ನಮ್ಮ ಊರಿಗೆ ಹೋಗಿದ್ದು ವ್ಲಾಗು. ರೆಸಾರ್ಟ್ ಮುಗಿಸ್ಕೊಂಡು ಹೆಂಗಿದ್ರು ರಾಮನಗರಲ್ಲಿ ರೆಸಾರ್ಟ್ ಇರೋದು, ಅಲ್ಲಿಂದ ಚನ್ನಪಟ್ಟಣಕ್ಕೆ ಹೋಗಿ ನಮ್ಮ ಅಜ್ಜಿನೂ ಮಾತಾಡ್ಸ್ಕೊಂಡು ಆಮೇಲೆ ಹೋಗೋಣ ಅನ್ನೋ ಒಂದು ಪ್ಲ್ಯಾನ್ ಇತ್ತು. ಯಾಕಂದರೆ ನಮ್ಮ ನಮ್ಮಪ್ಪ ಎಲ್ಲ ಎಷ್ಟೊಂದು ದಿನ ಆಗ್ಬಿಟ್ಟಿತ್ತು ಹೋಗಿ. ನಾನು ಸುನಿ ವೀರು ಹೋಗಿದ್ವಿ ಇನ್ನೊಂದು ಒಂದು ಸ್ವಲ್ಪ ದಿವಸದ ಹಿಂದೆನೆ. ಬಟ್ ನಮ್ಮ ಅದರಲ್ಲೂ ಸ್ನೇಹನ ಕರ್ಕೊಂಡೇ ಹೋಗಿಲ್ಲ ನಮ್ಮೂರಿಗೆ. ಸರಿ ಆಯಿತು, ಒಂದು ರೌಂಡ್ ಹೋಗ್ಬಿಟ್ಟೆ ಹೋಗೋಣ ಅಂದ್ಬಿಟ್ಟು ಹೊರಡ್ತಾಯಿದ್ವಿ. ಆನ್ the way ಸ್ವಲ್ಪ ಶುಗರ್ ಕೇನ್ ಜ್ಯೂಸು ಎಲ್ಲ ಕುಡ್ಕೊಂಡು ಹೋದ್ವಿ. ಚೆನ್ನಾಗಿತ್ತು, ನೋಡೋಕೆ ಚೆನ್ನಾಗಿತ್ತು ಕಬ್ಬು, ಬಟ್ ಸ್ವೀಟ್ ಇರಲಿಲ್ಲ. ಹಾಗೆ ಎಲ್ಲರೂ ಒಂದೊಂದು ಕುಡ್ಕೊಂಡು ಸರಿ ನಮ್ಮ ಡ್ರೈವ್ ಸ್ಟಾರ್ಟ್ ಆಯಿತು. ಒಂದಷ್ಟು ಮಾತಾಡಿಕೊಂಡು, ಆ್ಯಂಡ್ ನೀವು ನೋಡಿ ಊರಲ್ಲಿ ನಮ್ಮ ಅಜ್ಜಿ ಹೇಗಿದ್ರು, ಆ್ಯಂಡ್ ವೀರು ಊರು ನೋಡಿ ಹೇಗಿದ್ದ, ಆ್ಯಂಡ್ ಸ್ನೇಹ ಏನಂದರು ಅಂತ ಎಲ್ಲ. ಆ್ಯಂಡ್ ಟೈಟಲಲ್ಲಿ ಕೊಟ್ಟಿದ್ದೀನಲ್ಲ, ನಮ್ಮ ಅಜ್ಜಿ ಏನು ಕೊಡ್ತಾರಂತೆ ನನ್ನ ತಮ್ಮನ ಮದುವೆಗೆ ಅನ್ನೋದು ಕೂಡ ನೀವು ನಮ್ಮ ಅಜ್ಜಿ ಹತ್ರನೇ ಕೇಳಿ, ನಾನು ಕೇಳಿದ್ದಕ್ಕೆ ಅವ್ರು ಏನು ಆನ್ಸರ್ ಮಾಡಿದ್ರು ಅಂತ. ಆ್ಯಂಡ್ ತುಂಬ ಚೆನ್ನಾಗಿತ್ತು. ಒಂದಷ್ಟೊತ್ತು ಇದ್ಬಿಟ್ಟು ನಾವು ವಾಪಸ್ ಬಂದುಬಿಟ್ವಿ. ನಾವು ಸ್ಟೇ ಮಾಡಿಲ್ಲ, ಸುಮ್ಮನೆ ಹಂಗೆ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಇದ್ದು ವಾಪಸ್ ಬಂದ್ವಿ. ಸೊ ಬನ್ನಿ ವ್ಲಾಗ್ನ ನೋಡಿ ಎಂಜಾಯ್ ಮಾಡಿ. ಆ್ಯಂಡ್ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೋಗ್ಬೇಕಲ್ಲ ಗಾಯ್ಸ್. ನೋಡಿ, ನಾನು ನಮ್ಮೂರಿಗೆ ಬರ್ತಾ ಇದ್ದೀನಿ ಅಂತ ಡಿ ಕೆ ಡಿ ಕೆ ಬಂದು ಫುಲ್ಲು ಜಾಮ್ ಆಗ್ಬಿಟ್ಟಿದೆ.
ಪೊಲೀಸ್ನವರು
Swathi Gowda ಬರ್ತಾ ಇದ್ದಾರೆ ಅಂತ.
ಡಿ ಕೆ ಶಿವಕುಮಾರ್ ಹಂಗೋಯ್ತು
ಯಾರು
ಹೊಡ್ದ್ಬಿಟ್ರು.
ನೋಡಿ, ಸೊ ಹಿಂಗೆಲ್ಲ ಗಲಾಟೆ ಎಲ್ಲ ಮಾಡೋದು ಇಷ್ಟ ಆಗಲ್ಲ.
ಏಂತಕ್ ಹೊಡೆದಿದ್ದು?
ಯಾಕೋ ಗೊತ್ತಿಲ್ಲ, ಯಾರಿಗೋ ಯಪ್ಪನ್ ಹೊಡೆದೇ ಬಿಟ್ಟ ಪೊಲೀಸು. ಓ, ಏನ್ ಅನ್ಯಾಯ
ಆ್ಯಂಡ್ ನಮಗೂ ಕೂಡ ಸ್ವಲ್ಪ ಬೇಜಾರಾಯಿತು. ಸುಮ್ಮನೆ ಪೊಲೀಸವರು ಪಾಪ ಊರಲ್ಲಿ ಒಬ್ಬರು ಏಜ್ ಆಗಿರೋರಿಗೆ ಹೊಡೆದ್ಬಿಟ್ರು. ಅದ್ರ ಬಗ್ಗೆ ಮಾತಾಡಿಕೊಂಡು ಹಂಗೆ ಹೋಗ್ತಾಯಿದ್ವಿ. ನಮಗೆ ಗೊತ್ತಿರಲಿಲ್ಲ, ನಾವು ನಮ್ಮ ನಾರ್ಮಲಾಗೆ ಬಂದು ನಾವು ಏನು ಪ್ಲ್ಯಾನ್ ಮಾಡ್ಕೊಂಬಂದಿರಲಿಲ್ಲ. ಬಟ್ ಇಲ್ಲಿ ಏನೋ ಫಂಕ್ಷನ್ ಥರ ನಡೀತಾಯಿತ್ತು, ಈ ಎಲೆಕ್ಷನ್ದು ಏನೋ ಗೊತ್ತಿರಲಿಲ್ಲ ನಮಗೆ. ಸುಮ್ಮನೆ ಹಂಗೆ ಕಾಮಿಡಿಯಾಗಿ ಮಾತಾಡಿಕೊಂಡು ಬಂದ್ವಿ. ನಮ್ಮೂರು ತುಂಬಾ ಚೆನ್ನಾಗಿರುತ್ತೆ. ಬಟ್ ಏನಂದರೆ ಸ್ವಲ್ಪ ಬಿಸಿಲು ಅಲ್ಲಿ ಜಾಸ್ತಿ. ನೀವು ಯಾವಾಗಲೇ ಹೋದರೂ ಸ್ವಲ್ಪ ಸೆಕೆ, ಬಿಸಿಲು, ಹಬೆ ಅಂತ ಅನ್ನಿಸ್ತಾ ಇರುತ್ತೆ. ನನಗೆ ಯಾವ ಥರ ಅಂದರೆ ಫುಲ್ಲು ಈ ಮಡಿಕೇರಿ, ಕೂರ್ಗ್ ಆ ಥರ ಜಾಗ ಸಖತ್ ಇಷ್ಟ. ಯಾವಾಗಲೂ ಬಸ್ಲು ಮನೆ ಥರ ಇರಬೇಕು ಅಂಥ ಊರು ನನಗೆ ಸಖತ್ ಇಷ್ಟ. ಬಟ್ ಆದ್ರೂ ಇದೂ ನಮಗೆ ಇಷ್ಟ. ನನಗಿನ್ನೂ ಹೇಳಬೇಕಂದ್ರೆ ಕನಕಪುರ ಕೂಡ ತುಂಬಾ ಇಷ್ಟ ಆಗುತ್ತೆ. ನಾವು ಅದೇ ಹೇಳಿದ್ನಲ್ಲ, ತೊಟ್ಟಿ ಮನೆ ಅಂತ ಮಾಡಿಕೊಂಡ್ರೆ ಇಲ್ಲ ಚನ್ನಪಟ್ಟಣ ಇಲ್ಲ ಕನಕಪುರ ಅಂತಲೇ ಅಂದ್ಕೊಂಡಿದ್ದೀವಿ. ನೋಡಬೇಕು, ಇನ್ನೂ ಗೊತ್ತಿಲ್ಲ, ಪ್ಲ್ಯಾನ್ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ದಿನ ಆಗಲಿ. ಬೆಂಗಳೂರಲ್ಲಿ ಫಸ್ಟು ಸ್ವಂತ ಮನೆ ಎಲ್ಲ ಮುಗ್ದು ಅದರದ್ದೆಲ್ಲ ಒಂದು ಸ್ವಲ್ಪ ಲೋನು ಅದು ಇದೆಲ್ಲ ಮುಗೀಲಿ, ಆಮೇಲೆ ತೊಟ್ಟಿ ಮನೆ ಪ್ಲ್ಯಾನ್ ಅಂತ ಇರೋದು. ಇದು ಒಂದು ಪುಟ್ಟ ಕನಸು ಅಷ್ಟೆ. ಯಾವಾಗ ನನಸಾಗುತ್ತೆ ಏನೋ ಗೊತ್ತಿಲ್ಲ, ನಾನು ನಿಮಗೆ ಹೇಳ್ತೀನಿ.
ಓಕೆ, ನಮ್ಮೂರಿಗೆ ಬಂದಿದ್ದೀವಿ, ಬೇವರ ಮಂಡ್ಯ.
ಇವ್ರು ಮಂಡಿ.
ಎಷ್ಟು ವರ್ಷ?
ಅಮ್ಮ, ಈ ಊರಲ್ಲಿ ಹುಟ್ಟಿದಕ್ಕ ಏನೋ ನನ್ ಕೈ ಬೇವ್ರದಮ್ಮ, ಹೆಸರಲ್ಲೇ ಬೇವ್ರೈತಲ್ಲ ನನಗೆ.
ಹಾ,
ಇರ್ಬೋದೇನೋ.
ಇರ್ಬೇಕೇನೋ. ಬೇವೂರ್ ಮಂಡ್ಯ ಅದೇ.
ಅದಕ್ಕೆ ಕೈಯೆಲ್ಲ ಬೇವ್ರತ್ತಪ್ಪ.
ಹಾ,
ಇವ್ರ ಮನೆಗೆ ಹೋಗಕ್ಕೇನೆ ಇಟೇಟು ಜಾಗ ಆ ರೋಡು.
ಇಲ್ಲ, ಆ ಕಡೆ ಹೋಗ್ಬೋದು, ನೆಕ್ಸ್ಟ್ ರೋಡ್ ಕೆರೆ ಮೇಲೆ ಬರ್ಬೋದು.
ಅಲ್ಲ
ಊರ್ ಕಡೆ ರೋಡಲ್ಲಿ ಹೋಗಕ್ಕಾಗಲ್ಲ.
ಇವಾಗ ರೋಡ್ ಮಾಡೋರು ನಡಿಯಮ್ಮ ಅಲ್ಲಿ ಸ್ಟ್ರೈಟ್ ರೋಡ್.
ನೋಡು, ಸ್ಕೂಲ್ ಇದು.
ಯಾವ ಸ್ಕೂಲಮ್ಮ?
ಈ ಸ್ಕೂಲ್ಗೆ ನಾವು ಬರ್ತಾ ಇದ್ದಿದ್ದು
ಉದ್ರೋಗೈತೆ.
ಎಲ್ಲ ಬಿದ್ದೋಗೈತ್. ನೀನು ನೀನ್ ಬರ್ತಾ ಇದ್ದಮ್ಮ?
ಬಿದ್ದು. ಹಾ,
ಎಷ್ಟ್ ದಿನ?
ಐದ್ ದಿವಸ
ಎಷ್ಟು ದಿನ ಓದಿತೀನಿ ಬೇವಾಸಿ.
ಐದ್ ದಿವಸ ಓದಿದ ಸ್ಕೂಲ್.
ಒಂದನೇ ಕ್ಲಾಸು ಎರಡನೇ ಕ್ಲಾಸ್ವರೆಗೂ ಬಂದಿದ್ದೀನಿ.
ಅಯ್ಯೋ ಅಯ್ಯೋ ಅಯ್ಯೋ,
ಒಂದನೇ ಕ್ಲಾಸಲ್ಲಿ ಏನ್ ಹೇಳ್ಕೊಟ್ರಮ್ಮ?
ಸ್ವಾತಿ, ನೀನಿ ಬರೀ ಕಾಲೇಲೆ ಇದೆ
ಪೌಡ್ರ್ ತಿನ್ನೋದು
ಇವ್ ನೋಡಮ್ಮ, ಯಾರೋ ದೊಡ್ಡದಾಗ ಕಟ್ಕೊಂಬಿಟ್ಟವ್ರೆ.
ನಿಜ.
ಅದು ಅವಾಗೆ ಕಟ್ಟಿದ್ರು.
ಅದೊಂದು ದೊಡ್ಡದು ಸಖತ್ ಕಟ್ಟವ್ರು.
ಅವ್ರು ಏನ್ ಮಾಡ್ತಾ ಇದಾರೆ? ಏನೋ ಏನೋ ತಿಕ್ತಾವ್ ನೋಡು.
ಅಲ್ಲೇ ಅವನೇ ನೋಡು, ಅಲ್ಲಿ ಧೂಳ್ ತೆಗಿತಾವನೆ ಅಲ್ಲಿ, ಹೆಂಗೆ ಗ್ಲಾಸ್ ಎಲ್ಲ.
ಫೋನ್ ಮಾಡ್ತೀನಿ ತಾಳು.
ಆ್ಯಂಡ್ ನೀವು ತುಂಬ ಜನ ಕೇಳ್ತೀರಾ, ಸ್ವಾತಿ ಒಬ್ಬರೇ ಇರ್ತಾರೆ ಊರಲ್ಲಿ ನಿಮ್ಮ ಅಜ್ಜಿ, ಯಾಕೆ ನೀವು ಬೆಂಗಳೂರಿಗೆ ಕರ್ಕೊಂಬಂದ್ಬಿಡ್ಬಾರ್ದು ಅಂತ. ಅವ್ರನ್ನ ಕರ್ಕೊಂಬರ್ ಬರೋಕ್ಕೆ ನಮಗೂ ಇಷ್ಟನೇ, ಬಟ್ ಅವ್ರಿಗೆ ಇಲ್ಲೇ ಸೆಟ್ ಆಗಿಬಿಟ್ಟಿದೆ. ಆ್ಯಂಡ್ ಏನಂದರೆ ಅವರು ಬೆಂಗಳೂರಿಗೆ ಬಂದರೆ ಹುಷಾರು ತಪ್ಪಿಡ್ತಾರೆ. ಇಲ್ಲಿ ಅವ್ರಿಗೆ ಸೆಟ್ಟಾಗಿರುತ್ತೆ ಫುಡ್ಡು, ನೀರು ಆ್ಯಂಡ್ ಮೇಯ್ನಾಗೆ ವಾಶ್ರೂಮು ಎಲ್ಲ. ಅಲ್ಲಿ ಬಂದರೆ ಪಾಪ ಅವ್ರಿಗೆ ಅದೆಲ್ಲ ಅಡ್ಜಸ್ಟ್ ಆಗೋದಿಲ್ಲ. ಸೊ ಹಾಗಾಗಿ ಅವರು ಬರೋಕ್ಕೆ ಇಷ್ಟಪಡೋದಿಲ್ಲ. ನಾವು ತುಂಬ ಫೋರ್ಸ್ ಮಾಡಿ ಎಲ್ಲ ಕರೆದಿದ್ದೀವಿ, ಇಲ್ಲ ಬರಲೇಬೇಕು, ಆಗೋದೇ ಇಲ್ಲ ಅಂತ. ಬಟ್ ಅವ್ರಲ್ಲಿ ಬಂದರೆ ಪಾಪ ಹೇಳಿದ್ನಲ್ಲ, ವಾಶ್ರೂಮ್ ಎಲ್ಲನೂ ಅವ್ರಿಗೆ ಒಂಥರ ಪ್ರಾಬ್ಲಮ್, ಮನೆ ಒಳಗೆ ಇರಬೇಕು. ಆಮೇಲೆ ಅವ್ರಿಗೆ ಅದೆಲ್ಲ ಇಷ್ಟ ಆಗಲ್ಲ. ಅದೇ ಊರಂದರೆ ಎಲ್ಲ ಕಡೆ ಹೋಗಿ ಬರ್ತಾರೆ, ತೋಟ ಮತ್ತು ನಮ್ಮದು ಎಲೆ ತೋಟ ಇದೆ, ಆಮೇಲೆ ಗದ್ದೆ ಇದೆ, ಆಮೇಲೆ ಮಾವಿನ ಹಣ್ಣು ತೋಟ ಇದೆ, ಅಲ್ಲೆಲ್ಲ ಒಂದು ರೌಂಡ್ ಹೋಗಿ ಬರ್ತಾರೆ. ಆ್ಯಂಡ್ ಅವರು ಭಜನೆ ಬೇರೆ ಮಾಡ್ತಾರೆ, ಅವ್ರದ್ದೇ ಒಂದು ಸಂಘ ಅಂತ ಇರುತ್ತೆ, ಅಲ್ಲೆಲ್ಲ ಹೋಗ್ತಾರೆ. ಸೊ ಅವ್ರಿಗೆ ಒಂಥರ ಇಲ್ಲೇ ಇಷ್ಟ ಆಗಿಬಿಟ್ಟಿದೆ. ಹಾಗಾಗಿ ಅವರು ನಾವು ಎಷ್ಟೇ ಫೋರ್ಸ್ ಮಾಡಿ ಕರೆದ್ರೂ ಅವರು ಬರಲ್ಲ. ನೀವು ತುಂಬ ಜನ ಹೇಳ್ತೀರ ಪಾಪ ಒಬ್ಬರೇ ಆ್ಯಂಡ್ ಅಂತೆಲ್ಲ, ನಮಗೂ ಬನ್ನಿ ಅಂತಲೇ ನಾವು ಕರೆಯೋದು. ಬಟ್ ಅವ್ರಿಗೆ ಏನೋ ಇಷ್ಟ ಇಲ್ಲ ಅಂದಮೇಲೆ ತುಂಬ ಫೋರ್ಸು ಮಾಡೋಕ್ಕಾಗಲ್ಲ. ಯಾಕಂದರೆ ಇವಾಗ ನಮಗೆ ಬೆಂಗಳೂರು ಇಷ್ಟ ಇರುತ್ತೆ, ನಮ್ಮನ್ನ ಎಲ್ಲೋ ತೊಗೊಂಡೋಗಿ ಬಿಟ್ಬಿಟ್ರೆ ನಮ್ಗೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ. ಸೊ ಅದೇ ಥರ ಅವ್ರಿಗೂ ಯಾಕೆ ಫೋರ್ಸ್ ಮಾಡಬೇಕು, ಅವ್ರು ಖುಷಿಯಾಗಿದ್ದಾಗ ಬರಲಿ ಅಂತ ನಾವು ಸುಮ್ಮನೆ ಆದ್ವಿ. ನಾವು ಎಷ್ಟೊಂದು ಸತಿ ಕೇಳಿದ್ವಿ ಫೋರ್ಸ್ ಎಲ್ಲ ಮಾಡಿ, ಬಟ್ ಅವರು ಆಗೋದೇ ಇಲ್ಲ. ಬಂದು ಪಾಪ ನಮ್ಮ ಮಾತಿಗೆ ಕರೆದು ಅಂತ ಬಂದರು, ಎಷ್ಟು ಸ್ವಲ್ಪ ದಿನ ಇದ್ದರು. ಆಮೇಲೆ ಅವ್ರಿಗೆ ಆಗ್ತಾ ಇರಲಿಲ್ಲ, ಆಮೇಲೆ ನಮಗೆ ನೋಡೋಕ್ಕಾಗಿಲ್ಲ. ಸರಿ ನೀ ಎಲ್ಲಿ ಖುಷಿಯಾಗಿರ್ತೀಯೋ ಅಲ್ಲೇ ಆರಾಮಾಗಿರು ಅಂದ್ಬಿಟ್ಟು ಊರಿಗೇನೆ ವಾಪಸ್ ಕಳಿಸಿದ್ವಿ. ಆ್ಯಂಡ್ ಇಲ್ಲೂ ಅಷ್ಟೇ ಸ್ವಲ್ಪ ದಿನ ಬರ್ತಾ ಇರ್ತಾರೆ, ಇಲ್ಲ ನಾವೇ ಈ ಥರ ನೋಡಿ ಬರ್ತಾ ಇರ್ತೀವಿ. ಇವಾಗ ಆಲ್ರೆಡಿ ಎರಡು ಸತಿ ನಾನು ಸುನಿ ವೀರು ಒಂದು ಸತಿ ಬಂದಿದ್ವಿ. ಈಗ ನಾವಪ್ಪ ನಮ್ಮಮ್ಮ ಸ್ನೇಹ ಸುಹಾಸು ವೀರು ನಾನು ಎಲ್ಲ ಒಟ್ಟಿಗೆ ಒಂದು ಸತಿ ಬಂದಿದ್ದೀವಿ. ಕೆರೆಯಲ್ಲಿ ನೀರೇ ಇರಲಿಲ್ಲ, ನಾವು ನೀರಿರುತ್ತೇನೋ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಬಂದ್ವಿ, ಬಟ್ ಕೆರೆಯಲ್ಲಿ ನೀರೇ ಇರಲಿಲ್ಲ.
ರೆಕಾರ್ಡ್ ಐತೈತ ನೋಡು.
ನೀರು ಕಮ್ಮಿ ಆಗ್ಬಿಟ್ಟಿರಂಗದಲ್ಲಿ
ಹ್ಮ್ ಹ್ಮ್ ಕಮ್ಮಿ ಆಗ್ಬಿಟ್ಟೈತೆ,
ಅಮ್ಮ,
ಹಾ.
ಕಮ್ಮಿ ಆಗೋಗೈತೆ.
ನೀರು ಕಮ್ಮಿ ಆಗೋಗಿದೆ.
ಓ.
ಇಲ್ವೇ ಇಲ್ಲ ಅಲ್ಲಿ.
ವಾ,
ಮುಗಿಸ್ಬಿಡು.
ಎತ್ಬಿಟ್ಟವ್ರೆ.
ಎತ್ತವ್ರೆ ಮುಚ್ಚವ್ರೆ, ಸ್ವಲ್ಪ ಕಮ್ಮಿ ಇದಾವೆ.
ಸ್ವಲ್ಪ ಅಲ್ಲ, ಅಲ್ಲಿ ಇಲ್ವೇ ಇಲ್ಲ ಮರವು ತಾಯಿ.
ಇಲ್ಲ, ಇಲ್ಲೇನೋ ರೆಡಿ ಮಾಡವ್ರೆ ಕಣೆ ಸ್ವಾತಿ,
ಹ್ಮ್
ಇಲ್ಲ.
ಇಲ್ಲೇನೋ ರೆಡಿ ಮಾಡವ್ರೆ.
ಹ್ಮ್
ಎಲ್ಲ ಕಡೆ ರೆಡಿ ಆಯ್ತೈತೆ.
ಅಲ್ಲಿ ಸೋರ್ತಾ ಇತ್ತು, ಅದನ್ನ ರೆಡಿ ಮಾಡಿದ್ರು.
ನೀರೇ ಎತ್ಬಿಟ್ಟವ್ರಪ್ಪ, ಇಲ್ವೇ ಇಲ್ಲ, ನೀರೇ ಇಲ್ಲ.
ನೀರು ಎತ್ಬಿಟ್ಟವ್ರೆ.
ಓ
ಮನೆ ಕಟ್ಬಿಟ್ಟವ್ರೆ.
ಬಾ ಬಾ ಬಾ.
ಓ ಯಾವ್ದಮ್ಮ ಇದು ಸ್ಕೂಲ್?
ನೋಡಿ ಎಷ್ಟು ಚೆನ್ನಾಗಿ ಕಟ್ಟವ್ರೆ. ಯಾರು ಇದು ಮನೆ ಯಾರು?
ಗೊತ್ತಿಲ್ಲ, ಈಗ ಬಂದಿಲ್ವಲ್ಲ ಅದಕ್ಕೆ.
ಸ್ಕೂಲ್ ಜಾಗ, ಸ್ಕೂಲ್ ಮನೆ ತಾನೆ ಅದು.
ಹೋದ್ ಸತಿ ನಿಮ್ಮ ಆಚೆ ಕಾಯ್ತಾ ಇದ್ಲು ಬರ್ತೀವಿ ಅಂದಾಗ, ನಾನು ಸುನಿ ಬಂದಾಗ.
ಆ ಕಡೆ ಇದು. ಹಾ
ಈಗ ನೀನು ಬರ್ತೀಯ ಅಂದ್ರೆ ಮರ್ಯಾದೆನೇ ಇಲ್ಲ.
ನೋಡುವ.
ನೋಡು, ಮನೇಲಿ ಬೆಡ್ಶೀಟ್ ಹಚ್ಕೊಂಡು ಮಲಗಿರ್ಬೇಕು.
ಹ್ಮ್ ಏನೋ ಮಾಡ್ತಾ ಇರ್ತಾನೆ,
ಎಬ್ರಿಸ್ತೀನಿ ಈಗ ನೋಡಿ.
ಏನೋ ಕ್ಲೀನ್ ಮಾಡ್ತಾ ಇರ್ತಾನೆ, ಇಲ್ಲ ಏನೋ ಮಾಡ್ತಾ ಇರ್ತಾನೆ. ಮಾಡ್ತಾಳೆ.
ಏನೋ ಥರ್ಡ್ ಬೋರ್ಡ್ ಅಂತ.
ಗೌರಮ್ಮ ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ?
ಹಾ, ಇಪ್ಪತ್ತೇಳು ಪರ್ಸೆಂಟ್ ಐತೆ.
ಅದು ತಗೋ,
ಇಟ್ಕೊಳಪ್ಪ. ಹೋ, ಹಿಂಗೆ ಇಟ್ಕೊ.
ಗುಮ್ಮಣಿ ಗುಮ್ಮಣಿ ಗುಮ್ಮಣಿ
ಸ್ನೇಹನ್ ಕೊಡು.
ಆಮೇಲೆ ಐತೆ, ಹಿಂಗೆ ಇಟ್ಕೊ.
ಹಾಕ್ಲಾ ಇಲ್ಲೇ ನೋಡೋ. ಇಲ್ಲ.
ಸಾಕು ಬಿಡೆ, ಹಿಂಗೆ ಇರ್ಲಿ. ಹೋದ್ ಸತಿ ಬಂದಾಗ ಅರ್ಧ ಹೊಡ್ದೋಗಿ ಕಿತ್ತೆ ಹಾಕ್ಬಿಟ್ಟವ್ರಲ್ಲಮ್ಮ ಮನೇನ. ಹ್ಞೂ, ಕೊಡ್ತಾರೇನೋ ನೋಡು.
ಯವ್ವಾ ತಾಯಿ, ಏನ್ ಮಾಡ್ತಾ ಇದ್ದೆ?
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಆ ಎಲ್ಲಾರ್ಕೆ
ತಗ್ಬಿಡಮ್ಮ ಒಂದ್ಸತಿ.
ಏ ಇಲ್ಲೆಲ್ಲ ಇದ್ ಇಲ್ಲಿ ಬರ್ತಾ ಇದೆ ಕಣೆ ಮೇಡಮ್, ನೋಡಿಲ್ಲಿ.
ಹಾ, ಓ ಇದ್ರಕ್ ಹೋಯ್ತಾವನಂತೆ ಕೇಂಬ್ರಿಡ್ಜ್ ಯೂನಿವರ್ಸಿಟಿಗೆ.
ಹ್ಞೂಮ್ಮ, ಫುಲ್ ಆಗಿರುತ್ತೆ.
ಇಲ್ಲೆಲ್ಲ ಸೋರ್ತಾ ಐತೆ ಅಂತ ಅವ್ನು ಹೇಳ್ತಾರೆ.
ಆ ಏನು
ಅದನ್ನ ಬಿಚ್ಚಮ್ಮ ಫಸ್ಟ್.
ಕಕ್ಕ ಮೇಡಮ್ನ ಕಕ್ಕ ಬಾ.
ಏನಜ್ಜ?
ಹೋಗ್ತೀನಿ ನಾನು ಬಂಡಿ ಅಂದೆ ಅದ್ರಲ್ಲಿ.
ಹ್ಞೂ
ಚಳಿ ಮುಡಿಕು ಏಕೆ?
ಹಾಂ, ಏನು ಮಗ ಮೊಮ್ಮಗ ಮದುವೆ ಆಯ್ತವನೆ? ಏನಿಲ್ವಾ?
ಹಾಂ,
ಏನ್ ಕೊಡಿಸ್ತೀಯ?
ಏನಾಗ್ತೀಯ ಅಜ್ಜಿ ಮುಯ್ಯಿ?
ಹೌದು
ನನ್ನೇ ಕೇಳ್ತೀರಾ ಅಂತ ಕೇಳ್ತಾನೆ ಏನ
ಅಯ್ಯ, ಇವನಿಗೆ ಮಾತ್ರ ಉಂಗುರ ಹಾಕ್ತೆ, ಮೊಮ್ಮಗಂಗೆ ಏನ್ ಹಾಕಲ್ವ ಅಜ್ಜಿ?
ನನ್ನ ಮಗ ಅವನು.
ಅವನಿಗೆ ಇದು ಇವಾಗ ಬ್ಯಾಸ್ಲಿ.
ಅವನು
ಅಲ್ಲ, ಮೊಮ್ಮಗನ್ಗೆ ಹಾಕಲ್ಲ, ಮೊಮ್ಮಗನ್ಗೆ ಹಾಕಲ್ವಾ?
ಮೊಮ್ಮಗನಿಗೆ ಯಾಕಾಗಿ
ನೋಡು ಅಷ್ಟೇ.
ಮೊಮ್ಮಗನ್ ಮಾತ್ರನಾ?
ಅದ್ರಲ್ಲೂ ಈ ಕಲ್ ನನ್ ಮಗಂಗೆ ಯಾಕೆ ಹಾಕ್ತೀಯ ಅಲ್ವಾ? ನೀನ್ ಯಾವಾಗ್ಲೂ ಏನಾರು ಬಂದು ಮಾತಾಡ್ತಾನ ಅವನು?
ಬೈಯೋದು? ಬೈತಾ ಇರೋದೆ,
ಆ ಬರೀ ಬೈತಾ ಇರ್ತಾನೆ.
ಬೈತಾ ಇರ್ತಾನೆ.
ಹಾ,
ಬೇದಿ ಮಾತ್ರೆ ಹಾಕಿರ್ಲಿಲ್ಲ ಅಂದ್ರೆ ನಿಗರ್ಕೊಬಿಡ್ತಿದ್ದೆ ಇಷ್ಟೊತ್ತಿಗೆ.
ಯಾರು ಹಾಕಿದ್ರು? ಯಾರು ಹಾಕೋದು?
ಬಾಯ್ ನೋಡು. ಏನದು
ಮ್ಯಾ ಮ್ಯಾ
ಏನದು ಅಪ್ಪ ಚಡ್ಡಿ ಹಾಕೊಳ್ದು ಹೆಂಗ್ ಓಡಾಡ್ತಾ ಇದೆಯಾ ನೋಡಿ ಇಲ್ಲಿ.
ಮ್ಯಾ.
ಸ್ವಾತಿ ಅಲ್ಲಿ ನೋಡಂಗೆ.
ಚೆನ್ನಾಗಿದ್ದೀರಾ? ಸಣ್ಣ ಹೋಗಿದ್ದೀರಾ?
ಹಾ ಹಾ ಹುಷಾರ್.
ಬಾಯ್. ಹ್ಮ್
ಓ ಊಟ ಮಾಡ್ದಿನವ?
ನಿಂತ್ಕೊಂಡು ಜನ ಹೋಗು.
ಹಾ ಹಾ ಬಾಯ್ ಹೇಳಿ ಅಜ್ಜಿಗೆ.
ಹಾ ಬರ್ತೀನಿ ವೀರು, ಬಾಯ್ ಹೇಳು ಅಜ್ಜಿಗೆ.
ಬಾಯ್ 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 ಬಾಯ್.
ಬಾಯ್. ಅತ್ತೆ ಮಾಡು. ಅತ್ತೆ ಇಲ್ಲ, ನಿಮ್ಮ ಅತ್ತೆ ಇಲ್ಲ, ಅತ್ತೆ ಅತ್ತೆ ಇಲ್ಲ, ಅತ್ತೆನು ಅತ್ತೆ ತೋರು, ಅತ್ತೆ ತೋರು.
ಹೇಳ ಹೇಳ. ಎಲ್ಲದೆ ಎಲ್ಲವ ಅತ್ತೆ ಅಂತೆ ತೋರ್ಸ್ಬಿಡವ ಒಂದ್ಸಲ.
ಯಾರು
ಹಾ ಹಂಗೆ
ಹ್ಮ್
ಯಾರು ನಿಮ್ಮ ಅತ್ತೆ?
ಮಾಮ ಮಾಮ ಎಲ್ಲವ ಮಾಮ?
ಅತ್ತೆ ಯಾರು? ಅತ್ತೆ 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 ಯಾರು? ಅತ್ತೆ ಅತ್ತೆ ಯಾರು?
ಹಾ
ಮಮ್ಮಿ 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 ಮಮ್ಮಿ
ಎಲ್ಲವ ಅಮ್ಮ ಎಲ್ಲವ?
ಎತ್ತೆ ಎತ್ತೆ ಅವನ.
ಹಾ
ಅಮ್ಮ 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 ಇಲ್ಲ, ಕೃಷ್ಣಪ್ಪ ಇಲ್ಲ, ತಾತ ತಾತ ಇಲ್ಲ.
ಇರಿ ಮುದ್ದು ಮಾಡ್ತಾ.
ಹಾ ಆಯ್ತು ಆಯ್ತು ಬಾ.
ಬಲ್ಲ.
ಅದೇ
ಹಾ ಹಾ ಅವ್ವ ಹೋಗ್ ಬಾ.
ಹಾ ಬಾಯ್, ಹುಷಾರು.
ಹ್ಮ್ ಬರ್ತೀವಿ ಕಣಮ್ಮ.
ನೀನು ಜನ ಹೋಗೋದು.
ಹಾ
ಹ್ಮ್ ಬಾಯ್.
ಹಾಂ
ಹ್ಮ್
ಬಾಯ್. ಹಾ ಹಾ
ಸತಿ ಜನ.
ಹಾ ಬಾಯ್. ಹ್ಮ್ ಬುಲಕಲ್ಲಿ ಇಲ್ಲಿವರೆಗೂ ಬಂದ್ಬಿಟ್ಟಿದ್ದೀನಿ.
ಅದೇ ಗೌರ್ಮೆಂಟ್ ಕಾರ್ ಆಂಧ್ರನೇ ಅದೇ ಕಾರ್ ಬಂದಿರೋದು.
ಎಲ್ಲಿ ಒಳಗೆ?
ಅಯ್ಯೋ ಎಲ್ಲಿ ಏನೋ ಟೆಂಟೆಲ್ಲ ಹಾಕವ್ರೆ ಒಳಗೆ.
ನಾನು ಬಂದಿದ್ದೀನಿ ಅಂತ ಹಾಕಿದ್ದವರು.
ಹಾಂ
ಹ್ಮ್
ನಾನು ಇದೆಲ್ಲ ಬೇಡ ಅಂತ ಹೇಳಿದೆ, ನಂಗೆ ಇದೆಲ್ಲ ಇಷ್ಟ ಆಗಲ್ಲ,
ಹಾಂ
ಹ್ಮ್
ಹಿಂಗೆಲ್ಲ ನನಗೆ ಬೇಡ, ನಂಗೆ ಇಷ್ಟ ಇಲ್ಲ ಈ ಥರ ಎಲ್ಲ ಅಂತ.
ತೋರ್ಸ್ ತೋರ್ಸ ಅವಳನ್ನ.
ಆದರೆ ಅವ್ರು ಕೇಳಲ್ಲ, ಅಭಿಮಾನಿಗಳು ರೊಚ್ಕೆದ್ಬಿಡ್ತಾರೆ ಅವಾಗ ಅವಾಗ.
ಬರೀ ಕಾರ್ಗಳೇ ಅವಲ್ಲ, ಇನ್ನು ಎಷ್ಟು ಜನ ಬಂದವರು.
ಡ್ರೈವರ್ ಆದ್ರೆ ಏನ್ ಚಿನ್ನ, ಡೈಮಂಡ್ ಥರ ಸಾಕ್ತೀನಿ ನಿನ್ನ.
ಅದು ಅಷ್ಟೇ ಗೌರ್ಮೆಂಟ್ ಗಾಡಿನೇ.
ಎಲ್ಲಿ
ಲಾರಿ ಮೇಲೆ ಬರ್ದವ್ರೆ.
ಎಲ್ಲ ಬಿಡು ಸುಮ.
ಡ್ರೈವರ್ ಆದ್ರೆ ಏನ್ ಚಿನ್ನ, ಡೈಮಂಡ್ ಥರ ಸಾಕ್ತೀನಿ ನಿನ್ನ.
ಪೊಲೀಸ್ ಗಾಡಿ ಮೇಲೆ ಹಾಕೋರ್ ನೋಡು.
ಆ
ಹೆದ್ದಾರಿ ಗಸ್ತು ಅಂತ,
ನಾನೆಲ್ಲಿ ಹೋಗ್ಲಿ ರಾಜ,
ಏನಂತ
ಹೆದ್ದಾರಿ ಗಸ್ತು ಅಂತ.
ಹೈವೇ ಪ್ಯಾಟ್ರೋಲ್.
ಅದೆಲ್ಲಿ ರಾಜ ಹೋಗೋಣ.
ಸ್ವಾತಿ? ಅದು ಏನ್ ಲಾರಿ ಹೇಳು? ಹಾಲಿಂದು ಸ್ವಾತಿ.
ಹ್ಮ್ ನಾನು ಅಷ್ಟೇ, ಡ್ರೈವರ್ ಆದ್ರೆ ಏನು ಚಿನ್ನ, ಡೈಮಂಡ್ ಥರ ಸಾಕ್ತೀನಿ.
ವೀರುಣ್ಣ ಅಂತೀಯ?
ಹ್ಮ್
ವೀರು ಹಾಡೇನೋ ನಿಮ್ಮಮ್ಮ ಅಂತವಳೆ.
ಅದಕ್ಕೆ ಕಿವಿಗೆ ಕೊಡ್ಸಿದೀನಿ ಡೈಮಂಡ್ ಚಿನ್ನ. ಡೈಮಂಡ್ ತರ ಸಾಕೋದೇನು ಚಿನ್ನ, ನಿಂಗೆ ಡೈಮಂಡೇ ಕೊಡ್ಸಿದೀನಿ ಚಿನ್ನ.
ಕೊಡ್ಸ್ಬಿಟ್ಟಿದ್ದೀನಲ್ಲ ಕಿವಿಗೆ ಚಿನ್ನ.
ನನ್ನ
ಅತ್ತೆ
ಓ ಮೈ ಗಾಡೆ ಗಾಡೆ.
ಪೊಲೀಸ್ ಲೇಡಿ ಪೊಲೀಸನು ಇದ್ದಾರೆ, ದೊಣ್ಣೆ ಇಟ್ಕೊಂಡು ಬಂದ್ರೆ ಹೊಡಿತಾರೆ.
ಇವ್ರಿಗೆಲ್ಲ ಪೊಲೀಸ್ ಯಾರು ಕೊಟ್ರು?
ಕೊಟ್ಟಿರೋ ಅವಾಗ್ಲೇ ಒಂದ್ ಅದೇನ ಯಾರಿಗೊಬ್ರಿಗೆ.
ಇದು ಯಾವ ಊರು ರಾಜು?
ಇದು
ಆ ಇಲ್ಲಿಗೆ ಬಂದು
ಮಗೇನಹಳ್ಳಿ.
ಮಗೇನಹಳ್ಳಿ.
ಮೊಗೇನಹಳ್ಳಿಗೆ ಬಂದಿರೋದಾ?
ಹೊಗೆ ಅಲ್ಲಮ್ಮ, ಮಗೆ. ಹೊಗೆನಲ್ಲಿ ಅಂತೆ.
ಏಯ್, ಮೊಗೇನಹಳ್ಳಿ.
ಯಾರ್ಗ ಹಾಕ್ತೀಯ ಹೊಗೆ? ಮಗೆ, ಮಗೇನಹಳ್ಳಿ.
ಮಗೇನಹಳ್ಳಿ.
ಅಯ್ಯಪ್ಪ, ಈ ಊರಲ್ಲೇ ಇದ್ದೀವಿ, ಊರ ಹೆಸ್ರೇ ಬರಲ್ಲ ನಮ್ಮ ಅವ್ವಂಗೆ.
ಏಯ್, ಮೊಗೇನಹಳ್ಳಿ ಅಂತೆ.
ಮೊಗೆ ಅಲ್ಲಮ್ಮ, ಮಗೆ.
ಮಗೆ.
ಯಾರಿಗಾರ ಹಾಕ್ ಯಾರಿಗಾರ ಹಾಕ್ತಾಳು ಹಾಗೆ.
ಹೊಗೆ ಅನ್ಬಿಡಮ್ಮ, ಹೊಗೆ ಹಾಕ್ಸ್ಬಿಡಮ್ಮ. ಹ್ಮ್ ಹಾಕ್ಬಿಡಮ್ಮ.
ಬರೀ ಅವ್ರದ್ದೇ ಕಟೌಟ್ ಇದೆ, ಡಿ ಕೆ ಶಿವಕುಮಾರ್ ಅಣ್ಣಂದೇ.
ಇಲ್ಲಿ ಊರವ್ರು ಯಾರು
ಎಲ್ಲಿಂದ ಎಲ್ಲಿವರೆಗೂ.
ಯಾರಿಗೆ ಹೇಳ್ತಾರೋ ಅವ್ರಿಗೆ ಓಟ್ ಹಾಕೋದು ಜಾಸ್ತಿ.
ಅಮ್ಮ, ನನಗೆ ಡಿ ಕೆಗೆ ಒಂದು ಸಿಮಿಲರ್ ಇದೆ, ಏನು ಹೇಳಮ್ಮ?
ಬಂಡೆ.
ಕರೆಕ್ಟ್, ಕನಕಪುರದ ಬಂಡೆ.
ಅದು ಕನಕಪುರ, ಇದು ಚನ್ನಪಟ್ಟಣ.
ಬಂಡೆ.
ನಾವೀಗ ಮದ್ವೆ ಆದ್ಮೇಲೆ ಕನಕಪುರ ನಾವು.
ಅವರು ಅಲ್ಲಿಗೆ ಸೇರ್ಕೊಂಡಿದ್ದಾನೆ.
ಯಾ,
ಅವ್ರ ಮನೆ ಆ ಊರ್ ಸೊಸೆನು.
ನಾವು ಕನಕಪುರದ ಬಂಡೆ.
ಅಮ್ಮ, ಎರಡು ಒಂದೇ ಬಂಡೆ.
ಸೊಸೆ.
ಎಲ್ಲಿ ಸೋನಿ ಅಜ್ಜಿ?
ಇಲ್ಲ.
ಜಾನಿ ತಾತ ಎಲ್ಲಿ? ಜಾನಿ ತಾತ,
ಇಲ್ಲ ಇಲ್ಲ ಇಲ್ಲ.
ಜಾನಿ ತಾತ ಎಲ್ಲಿ?
ಏಯ್,
ಸೋನಿ ಅಜ್ಜಿ ಎಲ್ಲಪ್ಪ?
ಸೋನಿ ಅಜ್ಜಿ ಎಲ್ಲಿ?
ಇಲ್ಲ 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 ಅನ್ನು.
ಸೋನಿ ಅಜ್ಜಿ ತೋರ್ಸು.
ಕೈ ಹಿಂಗನ್ನು, ಹಿಂಗನ್ನು ಕೈ.
ಇರಮ್ಮ, ಅವನ್ನ ತೋರ್ಸಕ್ಕಳಮ್ಮ. ಸೋನಿ, ಸೋನಿ ಅಜ್ಜಿ ಎಲ್ಲಿ ವೀರು?
ಆ ಎಲ್ಲಿ ತಳ್ತಾ ಅಲ್ವಾ?
ಸುಮ್ಮನೆ
ಅತ್ತೆ ಎಲ್ಲಿ ವೀರು? ಅತ್ತೆ,
ಅನ್ಯ.
ಮಾಮ, ಕುಕ್ಕ, ಕುಕ್ಕ ಎಲ್ಲಿ? ಮಾಮ ಕುಕ್ಕ, ಕುಕ್ಕ ಮಾಮ,
ಮಾಮ ಎಲ್ಲಪ್ಪ? ಮಾಮ, ಮಾಮ ಎಲ್ಲಪ್ಪ?
ಕುಕ್ಕ ಮಾಮ
ಅವ್ನ್ ಕರ್ಕೊಂಡಿದ್ದು.
ವೀರು, ಕುಕ್ಕ ಮಾಮ ಎಲ್ಲಿ ವೀರು?
ಮಾಮ.
ತೋರ್ಸು.
ಆಹಾ, ತೋರ್ಸಲ್ಲ.
ಅವನು ಏನ್ ಮಾತಾಡ್ತೀಯ ಅನ್ನೋದನ್ನ ಅಬ್ಸರ್ವ್ ಮಾಡ್ತಾ ಇರ್ತಾನೆ.
ಹಾ
ಆ
ಅವನು ಎಂತ ಗೊತ್ತಾ?
ಆಯ್ತು, ಮಾಮ ಎಲ್ಲಿ ವೀರು?
ಹಾ
ಮಾತಾಡಕ್ ಬಂದಿದ್ರೆ ಕುಕ್ಕ ಅಂದಿರುವ.
ಕುಕ್ಕ ಮಾಮ ಎಲ್ಲಿ ವೀರು?
ಆಹಾ ಆಹಾ,
ಎಲ್ಲಿ ವೀರು ತೋರ್ಸು. ಇಲ್ಲ, ಹೌದಾ?
ಗೊತ್ತಿಲ್ಲ.
ಇದು ಮಾಮ ಎಲ್ಲಿ? ಮಾಮ.
ಆ ಆ
ಹಾ.
ಸ್ವಾತಿ, ಸ್ವಾತಿ ಎಲ್ಲಿ?
ನೀನೆ ನೀನೆ.
ಜಾನಿ, ಜಾನಿ ತಾತ, ಸೋನಿ ಅಜ್ಜಿ, ಸೋನಿ ಅಜ್ಜಿ,
ಇಲ್ಲ ಇಲ್ಲ.
ಆ,
ಮಾಡಿ ಮಾಡಿ ತೋರಿಸ್ತಾರ ಬರೀ ಅಂದಿದ್ರ.
ಇಲ್ಲ ಇಲ್ಲ. ಆ- ಆದ್ರೆ ಕುಕ್ಕ ಮಾಮ ಅಂದ್ರೆ ಎಂತಕ್ ತೋರಿಸ್ತಾ ಇಲ್ಲ? ಯಾಕೆ ತೋರಿಸ್ತಾ ಇಲ್ಲ? ಇವಾಗ ನೀನೇ ತೋರ್ಸು. ಮಾಮ ಇಲ್ಲಪ್ಪ ವೀರು, ಮಾಮ ಇಲ್ಲಪ್ಪ. ಹಾ.
ಕುಕ್ಕ ಮಾಮ, ಕುಕ್ಕ ಮಾಮ ಎಲ್ಲಿ?
ಆಹಾ ಆಹಾ, ಟ್ಯಾಲೆಂಟ್ನ ತಿನ್ನೋದ್ ಕಲಿ.
ಬೇಕಾ?
ಅದು ಅದು
ಅಲ್ಲಿ ನೋಡು, ಗುರಾಯಿಸ್ತಾ ಇರೋದು.
ಇಲ್ಲಿ ನೋಡು.
ಈ ಮಟನ್ ತಗೊಂಡೈತೆ ಕಣೋ ಇದು.
ತಿನ್ನು ತಿನ್ನು, ಪೀಸ್ ಏನಾಗೋಗಲ್ಲ.
ಮಟನ್ಗೂ ಇದಕ್ಕೂ ಸೂಟ್ ಆಗಲ್ಲ.
ಹ್ಞೂ, ಲಾಸ್ಟಲ್ಲಿ ತಿನ್ನು.
ಬೆಳ್ಳುಳ್ಳಿ ಕಬಾಬ್ ಅಲ್ಲೇ ಇಡೋಣ.
ಬೋಟಿ ಏನಾದ್ರು ಬೋಟಿ ಕೈಮಾ, ಮಟನ್ ಫ್ರೈ, ನಾಟಿ ಕೋಳಿ ಫ್ರೈ,
ಬೋಟ ಇದೆ, ಬೋಟಿ ಬೇಕಪ್ಪ?
ಏನ್ ಹೇಳಪ್ಪ?
ಚಿಕನ್ ಫ್ರೈ.
ಏನ್ ಬೇಡ, ಏನ್ ಬೇಡ.
ಒಂದ್ ಬೋಟಿ ಕೊಡಿ.
ಹಾಫ್ ಕೊಡೋಣ ಸಾಕು.
ಹಾಫ್ ಬರಲ್ಲ ಸರ್,
ಕೊಡಿ ಸರ್.
ಹ್ಞೂ, ಎಲ್ಲ ಒಂದೊಂದು ಸ್ಪೂನ್ ಎತ್ಕೊಂಡ್ರೆ ಆಯ್ತು.
ತಿನ್ಸು, ರುಗಿತಾವನೆ.
ಸೇಮ್ ನಮ್ಮ ಮನೇಲಿ ಮಾಡ್ದಂಗೆ ನಾಟಿ.
ಹಲೋ, ಹೆಂಗೈತೆ? ಹಾಂ,
ಸಖತ್ತಾಗಿದೆ, ಒಂದು ಮಾತು ಸೂಪರ್.
ಕಾಯ್ದು ಗಮ್ ಗಮ್ ಅಂತ ವಾಸನೆ ಕುಡ್ದು ತಿಂತಾ ಇದ್ದೀರಾ.
ಹ್ಞೂ,
ಸ್ನೇಹಿತರು. ಹ್ಮ್
ಫುಲ್ಲು ನಾಟಿ ಅಲ್ವಾ ಸ್ನೇಹ?
ಹ್ಮ್
ಮನೇಲಿ ಹೆಂಗಿದೆ ಇನ್ನೂ ಚೆನ್ನಾಗಿ.
ಓಕೆ, ನಾವು ಒಂದು ಸ್ವಲ್ಪ ಕೈ ಹಾಕ್ತೀವಿ.
ಹ್ಞೂ.
ಇವಳೊಬ್ಳು ಮಾತ್ರ ನಾಲ್ಕು ಸತಿ ತಿನ್ಕೊಂಡು.
ಇದೆಲ್ಲರಿಗೂ ಒಂದೊಂದು ಹಾಕು.
ಹ್ಞೂ.
ಆ್ಯಂಡ್ ಚೆನ್ನಾಗಿತ್ತು ನಾನ್ ವೆಜ್ಜು. ನಾವು ನಮ್ಮ ಅಜ್ಜಿ ಮನೇಲಿ ಏನೂ ನಾವು ಊಟ ಮಾಡಲಿಲ್ಲ, ಬರೀ ಅಲ್ಲಿ ಕಾಫಿ ಟೀ ಕುಡಿದ್ವಿ. ಪಾಪ ಅವ್ರು ಮಾಡ್ತೀನಿ ಅಂದರು, ಅವ್ರಿಗೆ ಸುಮ್ಮನೆ ನಾವು ಐದಾರು ಜನ ಇರ್ತೀವಿ, ಅವ್ರಿಗೆ ಅದನ್ನೆಲ್ಲ ಮಾಡೋಕ್ಕೆಲ್ಲ ಸುಮ್ಮನೆ ಕಷ್ಟ ಆಗುತ್ತೆ, ಏನು ಬೇಡ ನಾವು ಆಚೆನೇ ಊಟ ಮಾಡ್ಕೊತೀವಿ ಅಂತ ನಾವು ರೆಸಾರ್ಟಲ್ಲೂ ಚೆನ್ನಾಗಿ ತಿಂದಿದ್ವಿ. ಸೊ ಇನ್ನು ಆಮೇಲೆ ಸಂಜೆ ಮೇಲೆ ಅಲ್ವಾ ತಿನ್ನೋದು, ಆನ್ the way ಹೋಗ್ತಾ ತಿನ್ನೋಣ ಅಂದ್ಬಿಟ್ಟು ಸುಮ್ಮನಾದ್ವಿ. ಆ್ಯಂಡ್ ತುಂಬ ಖುಷಿ ಆಯಿತು. ರೆಸಾರ್ಟಲ್ಲಾಗಿರ್ಬೋದು, ನಮ್ಮೂರಲ್ಲಿ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಗ್ನಗ್ತಾ ಹೋಗಿ ನಗ್ನಗ್ತಾ ಬಂದ್ವಿ. ಸಂಜೆ ಅಷ್ಟರಲ್ಲಿ ಮನೆ ಕೂಡ ಸೇರಿದ್ವಿ. ಆ್ಯಂಡ್ ನನಗೂ ಕೂಡ ಖುಷಿ ಆಯಿತು, ಒಂದು ಲಾಂಗ್ ಡ್ರೈವ್ ಆದಂಗಾಯಿತು. ನಾನು ಇಷ್ಟು ದೂರ ಕಾರ್ ಡ್ರೈವ್ ಮಾಡಿದ್ದು ತುಂಬ ದಿವಸನೇ ಆಗಿಬಿಟ್ಟಿತ್ತು. ಸೊ ಹೀಗಿತ್ತು ಇವತ್ತಿನ ವ್ಲಾಗ್. ನಿಮಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಬಲ್ಲ, bye, lots of love, thanks for watching.